How Bakhtiyar Khilji destroyed Nalanda. ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ಮೂರರಲ್ಲಿ ಬಕ್ತಿಯಾರ್ ಖಿಲ್ಜಿ ಎಂಬ ಟರ್ಕಿಯ ದಾಳಿಕೋರ ನಳಂದ ಮಹಾವಿಹಾರದ ಮೇಲೆ ದಾಳಿ ಮಾಡ್ತಾನೆ. ಇದರಿಂದ ಅಲ್ಲಿದ್ದ ಅಮೂಲ್ಯವಾದ ಅಪಾರ ಸಂಪತ್ತು ನಾಶ ಆಗೋಗುತ್ತೆ. ಹಾಗಾದ್ರೆ ಅಲ್ಲಿದ್ದ ಅಮೂಲ್ಯವಾದ ಸಂಪತ್ತು ಯಾವುದು, ಮತ್ತೆ ಅವನು ನಳಂದ ಮೇಲೆ ಯಾಕೆ ದಾಳಿ ಮಾಡ್ತಾನೆ? ಯಾಕೆಂದ್ರೆ ಅದು ಯಾವುದೇ ರಾಜನ ಆಸ್ಥಾನ ಕೂಡ ಆಗಿರಲಿಲ್ಲ, ಮತ್ತೆ ಸಿರಿ ಸಂಪತ್ತನ್ನು ಒಳಗೊಂಡ ಯಾವುದೇ ದೇವಾಲಯ ಕೂಡ ಆಗಿರಲಿಲ್ಲ. ಅದೊಂದು ವಿದ್ಯಾದಾನ ಮಾಡುವ ವಿದ್ಯಾಲಯ ಆಗಿತ್ತು. ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನ ಮಾಡೋಣ. ಇಂಟ್ರಡಕ್ಷನ್. ನಳಂದ ಮೇಲೆ ನಡೆದ ದಾಳಿ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಳಂದ ಬಗ್ಗೆ ತಿಳ್ಕೊಳ್ಳೋಣ. ನಳಂದ ಮಹಾವಿಹಾರ ಐದನೇ ಶತಮಾನದ ಆರಂಭದಲ್ಲಿ ಸ್ಥಾಪನೆ ಆಗುತ್ತೆ. ಇದನ್ನ ಸ್ಥಾಪಿಸಿದವರು ಗುಪ್ತ ಸಾಮ್ರಾಜ್ಯದ ಶಕ್ರಾದಿತ್ಯ ಅಥವಾ ಒಂದನೇ ಕುಮಾರಗುಪ್ತ. ಇದು ಪ್ರಸ್ತುತ ಬಿಹಾರದಲ್ಲಿದೆ. ನಳಂದ ಎಂಬ ಪದ ಸಂಸ್ಕೃತದ ಮೂರು ಪದಗಳಿಂದಾಗಿದೆ. ಯಾವ್ದ್ಯಾವ್ದು ಅಂದ್ರೆ ನ, ಆಲಂ, ದ. ಇದರ ಅರ್ಥ ಬಂದು ಅನ್ಸ್ಟಾಪಬಲ್ ಫ್ಲೋ ಆಫ್ ನಾಲೆಜ್ ಅಂತ ಅರ್ಥ. ಇದು ಪ್ರಪಂಚದ ಪುರಾತನ ವಿಶ್ವವಿದ್ಯಾಲಯಗಳಲ್ಲಿ ಒಂದಾಗಿದೆ. ಇಲ್ಲಿ ಉಚಿತ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ವಿದ್ವಾಂಸರಿಗೆ ವಸತಿ ಗೃಹ ಕೂಡ ಇತ್ತು. ಈ ವಿದ್ಯಾಲಯದ ಬಗ್ಗೆ ಚೀನಾದ ಯಾತ್ರಿಕರಾದ ಹುಯೆನ್ ಸ್ಯಾಂಗ್ ಮತ್ತು ಇಟ್ಸ್ರಿಂಗ್ ರವರ ಪುಸ್ತಕಗಳಲ್ಲಿ ನಾವು ಕಾಣಬಹುದು. ಕುಮಾರಗುಪ್ತ ಇದನ್ನ ಸ್ಥಾಪನೆ ಮಾಡಿದ್ರೆ ಈತನ ನಂತರ ಬಂದ ರಾಜರುಗಳಾದ ಬುಧಗುಪ್ತ, ತಥಾಗತಗುಪ್ತ, ಬಲಾದಿತ್ಯ ಮತ್ತು ವಜ್ರ ಇದನ್ನ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಈ ವಿದ್ಯಾಲಯವು ತನ್ನ ಉನ್ನತಿಯಲ್ಲಿ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳನ್ನು ಮತ್ತು ಸಾವಿರದ ಐನೂರು ವಿದ್ವಾಂಸರನ್ನು ಒಳಗೊಂಡಿತ್ತು. ಅಂದ್ರೆ ಏಳು ಜನ ವಿದ್ಯಾರ್ಥಿಗಳಿಗೆ ಒಬ್ಬ ಗುರು. ಇಲ್ಲಿ ಭಾರತ ಸೇರಿದಂತೆ China, Japan, Korea, Indonesia, Persia, Turkey ಮತ್ತು ಶ್ರೀಲಂಕಾದಂತಹ ದೇಶಗಳಿಂದ ವಿದ್ಯಾರ್ಥಿಗಳು ಬಂದು ವ್ಯಾಸಂಗ ಮಾಡ್ತಾ ಇದ್ರು. ಇಲ್ಲಿ ಬೌದ್ಧ ಧರ್ಮದ ಜೊತೆಗೆ ಮ್ಯಾಥಮೆಟಿಕ್ಸ್, ಫಿಲಾಸಫಿ, ಅಸ್ಟ್ರಾನಮಿ, ಗ್ರಾಮರ್ ಮತ್ತು ಮೆಡಿಸಿನ್ನಂತಹ ಸಬ್ಜೆಕ್ಟ್ಗಳನ್ನ ಹೇಳ್ಕೊಡ್ಲಾಗ್ತಿತ್ತು. ಇಲ್ಲಿ ವ್ಯಾಸಂಗ ಮಾಡಿದವರಲ್ಲಿ ಹರ್ಷವರ್ಧನ, ಧರ್ಮಪಾಲ, ನಾಗಾರ್ಜುನ, ಹುಯೆನ್ ಸ್ಯಾಂಗ್, ವಸುಬಂಧು ಮತ್ತು ಪದ್ಮಸಂಭವನಂತಹ ದೊಡ್ಡ ದೊಡ್ಡ ಹೆಸರುಗಳಿವೆ. ಈ ವಿದ್ಯಾಲಯದ ಶುರುವಿನಲ್ಲಿ ಭಾರತದ ಪ್ರಸಿದ್ಧ ಖಗೋಳಶಾಸ್ತ್ರಜ್ಞ ಮತ್ತು ಗಣಿತಶಾಸ್ತ್ರಜ್ಞರಾದ ಆರ್ಯಭಟರು ಇದರ ಮುಖ್ಯಸ್ಥರಾಗಿ ಕೆಲವು ಕಾಲ ಕಾರ್ಯನಿರ್ವಹಿಸುತ್ತಿದ್ರು ಅಂತ ನಂಬಿಕೆ ಕೂಡ ಇದೆ. ಜ್ಞಾನದ ಈ ಕೇಂದ್ರ ಸುಮಾರು ಎಂಟುನೂರು ವರ್ಷಗಳ ಕಾಲ ಹೀಗೆ ಸಮೃದ್ಧಿಯಾಗಿತ್ತು. ಆದರೆ ಹನ್ನೆರಡನೇ ಶತಮಾನದ ಆರಂಭದಲ್ಲಿ ತನ್ನ ಕರಾಳ ದಿನಗಳನ್ನು ಕಂಡು ಈಗ ಅವಶೇಷಗಳನ್ನು ಮಾತ್ರ ಬಿಟ್ಟು ಹೋಗಿದೆ. ನಳಂದ ಮೇಲಿನ ಆಕ್ರಮಣ. ನಳಂದ ಮೇಲೆ ಒಂದಲ್ಲ, ಒಟ್ಟು ಮೂರು ಬಾರಿ ಆಕ್ರಮಣ ನಡೀತದೆ. ಮೊದಲೆರಡು ಬಾರಿ ನಡೆದ ಆಕ್ರಮಣದಿಂದ ಇದನ್ನ ಮತ್ತೆ ರೀಬಿಲ್ಡ್ ಮಾಡಲಾಗುತ್ತೆ. ಆದರೆ ಮೂರನೇ ಸಲ ಮಾಡಿದ್ದ ಆಕ್ರಮಣದಿಂದ ಇದನ್ನ ರೀಬಿಲ್ಡ್ ಮಾಡೋಕ್ಕಾಗದಿರೋ ಸ್ಥಿತಿಗೆ ಇದು ತಲುಪಿರುತ್ತೆ. ಮೊದಲನೇ ದಾಳಿ.
ಹೂಣಸ್ ಎಂಬ ಗುಂಪು ಮಿಹಿರ್ಕುಲ ನಾಯಕತ್ವದಲ್ಲಿ ಐದನೇ ಶತಮಾನದಲ್ಲಿ ಸ್ಕಂದಗುಪ್ತನ ಆಳ್ವಿಕೆಯ ಸಮಯದಲ್ಲಿ ನಳಂದದ ಮೇಲೆ ದಾಳಿ ಮಾಡ್ತಾರೆ. ಹೂಣಸ್ ಎಂದರೆ ಸೆಂಟ್ರಲ್ ಏಷ್ಯಾದ ಒಂದು ಟ್ರೈಬಲ್ ಗುಂಪು. ಇವರು ಇಂಡಿಯಾನ ಖೈಬರ್ ಪಾಸ್ ಮುಖಾಂತರ ಎಂಟ್ರಿ ಆಗಿರ್ತಾರೆ. ಸ್ಕಂದಗುಪ್ತ ಮತ್ತು ಈತನ ನಂತರ ಬಂದ ರಾಜರುಗಳು ನಳಂದವನ್ನು ಪುನಶ್ಚೇತನಗೊಳಿಸಿದ್ದಲ್ಲದೆ ಇದನ್ನ ಎಕ್ಸ್ಪ್ಯಾಂಡ್ ಕೂಡ ಮಾಡ್ತಾರೆ. ಎರಡನೇ ದಾಳಿ ಬಂಗಾಳದ ಗೌದಾಸ್ ರಾಜವಂಶ ರಾಜಕೀಯದ ಇಂಬ್ಯಾಲೆನ್ಸಿಂದಾಗಿ ಏಳನೇ ಶತಮಾನದ ಆರಂಭದಲ್ಲಿ ನಳಂದದ ಮೇಲೆ ದಾಳಿ ಮಾಡ್ತಾರೆ. ಇದನ್ನ ಬೌದ್ಧರ ರಾಜ ಹರ್ಷವರ್ಧನ ಮತ್ತೆ ರೀಬಿಲ್ಟ್ ಮಾಡ್ತಾನೆ. ಮೂರನೇ ಮತ್ತೆ ಕೊನೆಯ ದಾಳಿ ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ಮೂರರಲ್ಲಿ ಟರ್ಕಿಯಾದ ದಾಳಿಕೋರ ಮೊಹಮ್ಮದ್ ಖಿಲ್ಜಿ ಮಾಡಿದ್ದು. ಇದರಿಂದ ಅಪಾರ ನಷ್ಟ ಆಗಿ ಅದು ಮತ್ತೆ ರೀಬಿಲ್ಡ್ ಮಾಡೋಕ್ಕಾಗ್ದಿರೋ ಸ್ಥಿತಿಗೆ ತಲುಪುತ್ತೆ. Why Bakhtiyar Khilji destroyed Nalanda? ಖಿಲ್ಜಿಗೆ ಒಂದ್ಸಲ ತುಂಬ ಹುಷಾರಿರಲ್ಲ. ಅದನ್ನ ಆತನ ಆಸ್ಥಾನದಲ್ಲಿದ್ದ ಮುಸ್ಲಿಂ ಹಕೀಮ್ಗಳಿಂದ ಕೂಡ ವಾಸಿ ಮಾಡಲು ಆಗಿರಲ್ಲ. ಆಗ ಖಿಲ್ಜಿಗೆ ಯಾರೋ ಸಲಹೆ ನೀಡ್ತಾರೆ, ನಳಂದ ಮಹಾವಿಹಾರದ ವಿದ್ವಾಂಸರಾದ ರಾಹುಲ್ ಶ್ರೀ ಭದ್ರಾರ ಹತ್ರ ಚಿಕಿತ್ಸೆ ಪಡೆಯೋಕೆ. ಖಿಲ್ಜಿಗೆ ಒಬ್ಬ ಮುಸ್ಲಿಮೇತರನಿಂದ ಚಿಕಿತ್ಸೆ ಪಡೆಯಲು ಇಷ್ಟ ಇರಲ್ಲ. ಅದಕ್ಕೆ ಅವನು ಈ ಸಲಹೆನ ಮೊದಲಿಗೆ ಕಡೆಗಣಿಸ್ತಾನೆ. ಆದರೆ ಯಾವಾಗ ಆರೋಗ್ಯದ ಸ್ಥಿತಿ ಇನ್ನೂ ಕೆಡುತ್ತಾ ಹೋಗುತ್ತೋ ಅವನಿಗೆ ಒಂದ್ಸಲ ಕರೆಯೋದ್ರಲ್ಲಿ ಏನು ಕಳ್ಕೊತೀನಿ ಅಂತ ಅನಿಸುತ್ತೆ. ಖಿಲ್ಜಿ ಈ ಸಮಯದಲ್ಲೂ ಕೂಡ ರಾಹುಲ್ ಶ್ರೀ ಭದ್ರಾಗೆ ಒಂದು ಕಂಡೀಷನ್ ಇಟ್ಟು ಅವನಿಗೆ ಚಾಲೆಂಜ್ ಮಾಡೋ ರೀತಿಲಿ ಹೇಳ್ತಾನೆ. ಅವನೇನೇ ಹೇಳ್ತಾನೆ ಅಂದರೆ, ರಾಹುಲ್ ಶ್ರೀ ಭದ್ರಾ ಕೊಡೋ ಯಾವುದೇ ಔಷಧಿನ ಅವನು ತಗೊಳ್ಳೋದಿಲ್ಲ ಅಂತ. ಈ ಥರ ಅವನು ರಾಹುಲ್ ಶ್ರೀ ಭದ್ರಾರಿಗೆ ಚಾಲೆಂಜ್ ಕೂಡ ಮಾಡ್ದ ಮತ್ತು ಮುಸ್ಲಿಮೇತರರನ್ನು ಕೀಳಾಗಿ ತೋರ್ಸೋಕ್ಕೂ ಪ್ರಯತ್ನ ಪಟ್ಟ. ಹೀಗಾಗಿಯೂ ಕೂಡ ರಾಹುಲ್ ಶ್ರೀ ಭದ್ರಾ ಖಿಲ್ಜಿಯ ಆರೋಗ್ಯದಲ್ಲಿ ಆದಷ್ಟು ಬೇಗ ಸುಧಾರಣೆ ಆಗುತ್ತೆ ಅಂತ ಭರವಸೆ ಕೊಡ್ತಾರೆ. ನಂತರ ಖಿಲ್ಜಿಗೆ ಕುರಾನ್ ಕೊಟ್ಟು ಇದರ ಕೆಲವು ಪುಟಗಳನ್ನು ಪ್ರತಿದಿನ ಓದಬೇಕು ಅಂತ ಹೇಳ್ತಾರೆ. ಖಿಲ್ಜಿ ಅವರು ಹೇಳಿದ ರೀತಿನೇ ಮಾಡ್ತಾನೆ. ದಿನ ಕಳೆದ ಹಾಗೆ ಆತನ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತೆ. ಹೀಗೆ ನಡೆಯೋದಕ್ಕೆ ಕಾರಣ ಏನಂದ್ರೆ, ರಾಹುಲ್ ಶ್ರೀ ಭದ್ರಾ ಕುರಾನಿನ ಪುಟಗಳಿಗೆ ಮುಲಾಮನ್ನ ಲೇಪಿಸಿರ್ತಾರೆ. ಅದನ್ನ ಓದುವಾಗ ಖಿಲ್ಜಿಗೆ ಅದರ ಸಂಪರ್ಕವಾಗಿ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಈ ವಿಷಯ ಖಿಲ್ಜಿಗೆ ಗೊತ್ತಾದಾಗ ಒಬ್ಬ ಮುಸ್ಲಿಮೇತರ ವ್ಯಕ್ತಿ ಹತ್ತಿರ ಹೇಗೆ ತಮ್ಮ ಆಸ್ಥಾನದ ಹಕೀಮ್ಗಳಿಗಿಂತ ಹೆಚ್ಚಿನ ಜ್ಞಾನ ಇದೆ ಮತ್ತು ತಾನು ಮಾಡಿದ ಚಾಲೆಂಜ್ನ ದಾಟಿ ಅವನು ಆರೋಗ್ಯದ ಸುಧಾರಣೆ ಮಾಡಿದ್ನಲ್ಲ ಅಂತ ಖಿಲ್ಜಿಗೆ ತುಂಬ ಇನ್ಸೆಕ್ಯೂರಿಟಿ ಮತ್ತು ಅಸೂಯೆ ಫೀಲ್ ಆಗುತ್ತೆ. ಈ ಕಾರಣದಿಂದ ಮೊದಲು ಈ ಜ್ಞಾನದ ಆಧಾರವನ್ನು ಕಾಲಾನುಕಾಲಕ್ಕೆ ನಾಶ ಮಾಡಬೇಕು ಅಂತ ಖಿಲ್ಜಿ ಅನ್ಕೋತಾನೆ. ಹಾಗಾದರೆ ಈ ಜ್ಞಾನದ ಆಧಾರ ಏನು? Destruction of Nalanda. Rahul Shri Bhadra ವಿದ್ವಾಂಸರುಗಳು ಮತ್ತು ಅಲ್ಲಿನ ಸಾವಿರಾರು ವಿದ್ಯಾರ್ಥಿಗಳ ಜ್ಞಾನದ ಆಧಾರ ಅಂದರೆ ಅಲ್ಲಿನ ಗ್ರಂಥಾಲಯ. ಆಗಿನ ಕಾಲಕ್ಕೆ ಅದು ಪ್ರಪಂಚದ ಅತಿ ದೊಡ್ಡ ಗ್ರಂಥಾಲಯ ಆಗಿತ್ತು. ಅದನ್ನು ಧರ್ಮಗಂಜ್ ಅಂತ ಕರಿತಾ ಇದ್ರು. ಇದರಲ್ಲಿ ಮೂರು ಬಹು ಅಂತಸ್ತಿನ ಕಟ್ಟಡಗಳಿದ್ದವು. ಅವ್ಯಾವುದು ಅಂದರೆ ರತ್ನಸಾಗರ, ರತ್ನದಾದಿ, ರತ್ನರಂಜಕ. ಇವು ಮೂರನ್ನು ಸೇರಿ ಒಟ್ಟು ಇವುಗಳಲ್ಲಿ ತೊಂಬತ್ತು ಲಕ್ಷ ಬುಕ್ಗಳಿದ್ವು ಅಂತ ಹೇಳಲಾಗುತ್ತೆ. ರತ್ನೋದಾದಿ ಒಂಬತ್ತು ಅಂತಸ್ತಿನ ಕಟ್ಟಡವಾಗಿತ್ತು. ಇದರಲ್ಲಿ ಕೆಲವು ಒರಿಜಿನಲ್ ಮನುಸ್ಕ್ರಿಪ್ಟ್ಗಳು ಕೂಡ ಇದ್ವು ಅಂತ ಹೇಳಲಾಗುತ್ತೆ. ಇದ್ರ ಬಗ್ಗೆ ತಿಳಿದ ಖಿಲ್ಜಿ ಇದರ ಮೇಲೆ ದಾಳಿ ಮಾಡಿ ಎಷ್ಟೋ ಜನ ಬೌದ್ಧ ಸನ್ಯಾಸಿಗಳನ್ನು ಕೊಲ್ತಾನೆ. ಎಷ್ಟೋ ಜನ ವಿದ್ಯಾರ್ಥಿಗಳನ್ನು ಜೀವಂತವಾಗಿ ಬೆಂಕಿಗೆ ಆಹುತಿ ನೀಡಲಾಗುತ್ತೆ. ಖಿಲ್ಜಿಯ ಸೇನೆ ಸಾಧು ಸಂತರ ಮೇಲೆ ರಕ್ಕಸರ ಹಾಗೆ ನುಗ್ಗಿ ಬಿಡ್ತಾರೆ. ನಂತರ ಇಲ್ಲಿನ ಗ್ರಂಥಾಲಯಗಳಿಗೆ ಬೆಂಕಿ ಕೂಡ ಇಡಲಾಗುತ್ತೆ. ಮಿನ್ಹಜ್ ಸಿರಾಜ್ ಎಂಬ ಪರ್ಷಿಯನ್ ಇತಿಹಾಸಕಾರ ತನ್ನ ತಬಾಕತ್ ಇ ನಾಸಿರಿಯಲ್ಲಿ ಪುಸ್ತಕಗಳು ಸಂಪೂರ್ಣವಾಗಿ ಉರಿಯಲು ಮೂರು ತಿಂಗಳ ಕಾಲಾವಧಿ ಆಯಿತು ಅಂತ ಹೇಳ್ತಾನೆ. ಕನ್ಕ್ಲೂಷನ್, ಖಿಲ್ಜಿ ಕೇವಲ ಒಂದು ಯೂನಿವರ್ಸಿಟಿನ ಮಾತ್ರ ನಾಶ ಮಾಡಲಿಲ್ಲ, ಒಂದು ಜ್ಞಾನದ ಸಂಸ್ಕೃತಿಯನ್ನೇ ಕ್ರೂರವಾಗಿ ಕೊನೆಗಾಣಿಸಿದ. ಈ ಆಕ್ರಮಣ ಎಷ್ಟು ಭಯಾನಕವಾಗಿತ್ತೆಂದರೆ ರೀಬಿಲ್ಡ್ ಮಾಡೋಕೆ ಏನು ಉಳಿಯದ ರೀತಿ. ಕಾಲಕ್ರಮೇಣ ಉಳಿದ ಅವಶೇಷಗಳು ಮಣ್ಣಿನೊಂದಿಗೆ ಸೇರೋಗ್ತವೆ. ನಳಂದದ ನಂತರ ಖಿಲ್ಜಿ ಬಿಹಾರದ ಇನ್ನೆರಡು ಯೂನಿವರ್ಸಿಟಿಗಳಾದ ವಿಕ್ರಮಶೀಲ ಮತ್ತು ಓದಂತಪುರಿ ಎಂಬ ಯೂನಿವರ್ಸಿಟಿಗಳನ್ನು ಕೂಡ ನಾಶ ಮಾಡ್ತಾನೆ. ಇದು ಕೇವಲ ಭಾರತದ ನಷ್ಟ ಆಗಿರಲಿಲ್ಲ, ಸಾವಿರಾರು ವರ್ಷಗಳ ಕಾಲ ಸಂಗ್ರಹ ಮಾಡಿದ್ದ ಜ್ಞಾನದ ನಷ್ಟ ಆಗಿತ್ತು. ಭಾರತದ ಸಂಸ್ಕೃತಿಯಲ್ಲಿ ಪುಸ್ತಕವನ್ನು ದೇವರಿಗೆ ಹೋಲಿಸ್ತಾರೆ. ಆದರೆ ಈ ನೆಲದಲ್ಲಿ ಈ ಘಟನೆ ಒಂದು ಕರಾಳ ದಿನ ಆಗಿ ಉಳಿದು ಬಿಡುತ್ತೆ. ಕಳೆದು ಹೋಗಿರೋ ನಳಂದ ಮಹಾವೀರವನ್ನು ನಾವು ಮತ್ತೆ ನೋಡೋಕ್ಕಾಗಲ್ಲ. ಆದರೆ ಇದನ್ನು ಮತ್ತೆ ಎಜುಕೇಷನ್ ಹಬ್ ಆಗಿ ಮಾಡೋಕ್ಕೆ ಭಾರತ ಸರ್ಕಾರ ಶುರು ಮಾಡಿದೆ. ಈ ಐಡಿಯಾನ ಎರಡು ಸಾವಿರದ ಆರರಲ್ಲಿ ನಮ್ಮ ದೇಶದ ಫಾರ್ಮರ್ ಲೇಟ್ ಪ್ರೆಸಿಡೆಂಟ್ ಆದ ಅಬ್ದುಲ್ ಕಲಾಂ ರವರು ಮುಂದಿಟ್ಟಿದ್ದರು. ಎರಡು ಸಾವಿರದ ಏಳರಲ್ಲಿ ಈ ಐಡಿಯಾಗೆ ಸೆಕೆಂಡ್ ಈಸ್ಟ್ ಏಷ್ಯಾ ಸಮಿಟ್ನಲ್ಲಿ ಹದಿನಾರು ಸದಸ್ಯ ದೇಶಗಳಿಂದ ಬೆಂಬಲ ಕೂಡ ಸಿಗುತ್ತೆ. ನಂತರ ಎರಡು ಸಾವಿರದ ಹತ್ತರಲ್ಲಿ ನಳಂದ ಯೂನಿವರ್ಸಿಟಿ ಆ್ಯಕ್ಟ್ ಎರಡು ಸಾವಿರದ ಹತ್ತನ್ನು ರಾಜ್ಯಸಭೆ ಮತ್ತು ಲೋಕಸಭೆ ಎರಡು ಈ ಬಿಲ್ನ ಪಾಸ್ ಮಾಡ್ತವೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿ ಮೊದಲ ಅಕಾಡೆಮಿಕ್ ಸೆಷನ್ ಕೂಡ ಶುರುವಾಗುತ್ತೆ. ಇದರ ಮೊದಲ ಚಾನ್ಸಲರ್ ಆಗಿ ಅಮರ್ತ್ಯ ಸೇನ್ ರವರನ್ನು ಕೂಡ ನೇಮಕ ಮಾಡಲಾಗುತ್ತೆ. ಇಲ್ಲಿಯ ತನಕ ಕೆಲವು ಕುಲಪತಿಗಳು ಮತ್ತು ಕೆಲವು ವಿದ್ವಾಂಸರು, ಕೆಲವು ವಿದ್ಯಾರ್ಥಿಗಳು ರಾಜಕೀಯ ಮತ್ತು ಕೆಲವು ಸಂಘ ಸಂಸ್ಥೆಗಳ ಹಸ್ತಕ್ಷೇಪದಿಂದ ಈ ವಿದ್ಯಾಲಯವನ್ನು ತೊರೆದಿದ್ದಾರೆ. ಇನ್ನು ಮುಂದೆ ಇಲ್ಲಿ ಯಾವುದೇ ಸಂಘ ಸಂಸ್ಥೆಗಳಾಗಲಿ ರಾಜಕೀಯವಾಗಲಿ ಯಾವುದೇ ಹಸ್ತಕ್ಷೇಪವಾಗದೆ ಈ ವಿದ್ಯಾಲಯವು ತನ್ನ ವೈಭವವನ್ನು ಮತ್ತೆ ಮರುಕಳಿಸಿಕೊಂಡರೆ ನಮ್ಮ ದೇಶ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜ್ಞಾನದ ಹೆಸರಿನಲ್ಲಿ ಪ್ರಸಿದ್ಧಿಯಾಗುತ್ತೆ.